ನಮಸ್ಕಾರ ಗೆಳೆಯರೇ, ನಿಮಗೆಲ್ಲ ಮಾಯಾ ಜಗತ್ತು ಚಾನಲ್ ಕಡೆಯಿಂದ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಹಲವಾರು ರಸಪ್ರಶ್ನೆಗಳನ್ನು. ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅತಿ ಹೆಚ್ಚು ಏಲಕ್ಕಿ ಬೆಳೆಯುವ ರಾಜ್ಯ ಯಾವುದು? Option A Kerala, option B Karnataka, option C Assam, option D Gujarat. ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಮನುಷ್ಯನು ಬಳಸಿದ ಮೊದಲ ಲೋಹ ಯಾವುದು? ಆಪ್ಷನ್ ಎ ಕಬ್ಬಿಣ, ಆಪ್ಷನ್ ಬಿ ತಾಮ್ರ, ಆಪ್ಷನ್ ಸಿ ಚಿನ್ನ, ಆಪ್ಷನ್ ಡಿ ಬೆಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ತಾಮ್ರ. ಗ್ಲಾಸನ್ನು ಕಂಡುಹಿಡಿದವರು ಯಾರು? Option A Roman, option B Egyptian, option C Greek, option D ಚೀನಿಯರು. ಸರಿಯಾದ ಉತ್ತರ ಆಪ್ಷನ್ ಬಿ ಈಜಿಪ್ಟಿಯನ್. ಗಡಿಯಾರ ಕಂಡುಹಿಡಿದವರು ಯಾರು? ಆಪ್ಷನ್ ಎ ಈಜಿಪ್ಟಿಯನ್ನರು, ಆಪ್ಷನ್ ಬಿ ರೋಮನ್ನರು, ಆಪ್ಷನ್ ಸಿ ಗ್ರೀಕರು, ಆಪ್ಷನ್ ಡಿ ಚೀನಿಯರು. ಸರಿಯಾದ ಉತ್ತರ ಆಪ್ಷನ್ ಎ ಈಜಿಪ್ಟಿಯನ್ನರು. ಬಾಸ್ಕೆಟ್ಬಾಲ್ ಕಂಡುಹಿಡಿದವರು ಯಾರು? Option A James Naismith, option B Carl, option C Joseph, option D George. ಸರಿಯಾದ ಉತ್ತರ ಆಪ್ಷನ್ ಎ ಜೇಮ್ಸ್ ನೈಸ್ಮಿತ್. ಜಗತ್ತಿನಲ್ಲಿ ಅತಿ ಉದ್ದವಾದ ನದಿ ಯಾವುದು? Option A Amazon, option B Nile, option C Ganga, option D Yamuna. ಸರಿಯಾದ ಉತ್ತರ ಆಪ್ಷನ್ ಬಿ ನೈಲ್ ನದಿ. ಭೂಮಿಯ ಮೇಲೆ ಹಗಲು ರಾತ್ರಿ ಉಂಟಾಗಲು ಕಾರಣ? ಆಪ್ಷನ್ ಎ ಭ್ರಮಣ, ಆಪ್ಷನ್ ಬಿ ಪರಿಕ್ರಮಣ, ಆಪ್ಷನ್ ಸಿ ಗಾಳಿ, ಆಪ್ಷನ್ ಡಿ ಚಂದ್ರ.
ಸರಿಯಾದ ಉತ್ತರ ಆಪ್ಷನ್ ಎ ಭ್ರಮಣ. ಪೆಟ್ರೋಲ್ ಕಂಡುಹಿಡಿದಿರುವ ದೇಶ ಯಾವುದು? Option A USA, option B Iran, option C China, option D Russia. ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ. ಸಹರಾ ಮರುಭೂಮಿ ಯಾವ ಖಂಡದಲ್ಲಿದೆ? ಆಪ್ಷನ್ ಎ ಏಷ್ಯಾ ಖಂಡ, ಆಪ್ಷನ್ ಬಿ ಆಫ್ರಿಕಾ ಖಂಡ, ಆಪ್ಷನ್ ಸಿ ಯುರೋಪ್ ಖಂಡ, ಆಪ್ಷನ್ ಡಿ ಆಸ್ಟ್ರೇಲಿಯಾ ಖಂಡ. ಸರಿಯಾದ ಉತ್ತರ ಆಪ್ಷನ್ ಬಿ ಆಫ್ರಿಕಾ ಖಂಡ. ವಿಶ್ವದ ಅತಿ ದೊಡ್ಡ ಧರ್ಮ ಯಾವುದು? Option A Islam, option B Christian, option C Bauddha, option D Hindu ಧರ್ಮ. ಸರಿಯಾದ ಉತ್ತರ option B Christian. Hello friends, video ಹೇಗಿತ್ತು? ಚೆನ್ನಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.